ಇವತ್ತಿನ ನಮ್ಮ ತಾಲೂಕು ಆಫೀಸಿನ ಎಲ್ಲ ತಾಲೂಕು ಅಧಿಕಾರಿಗಳ ಸಭೆಯ ಉದ್ದೇಶ ಅಂತಂದ್ರೆ, ಮುಂಬರುವ 26ನೇ ತಾರೀಕು 76ನೇ ಗಣರಾಜ್ಯೋತ್ಸವ ಹೇಗೆ ನಾವು ಕಾರ್ಯಕ್ರಮ ಹಮ್ಮಿಕೋಬೇಕು, ಹೇಗೆ ವಿಜೃಂಭಣೆಯಿಂದ ಮಾಡಬೇಕು ಅನ್ನೋದನ್ನ ಎಲ್ಲ ತಾಲೂಕು ನನ್ನ ಕುಟುಂಬ ಹೊರತರ ಜೊತೆ ಮಾತಾಡಿ ತುಂಬ ಅಚ್ಚುಕಟ್ಟಾಗಿ, ತುಂಬ ಸೊಗಸಾಗಿ, ಒಂದು ಅರ್ಥ ಗರ್ಭಿತವಾಗಿ ಕಾರ್ಯಕ್ರಮ ಮಾಡಬೇಕಂತ, ದೇಶಕ್ಕೆ ಗೌರವ ಕೊಡ್ತಕ್ಕಂಥ 76ನೇ ಗಣರಾಜ್ಯೋತ್ಸವವನ್ನು ಮಾಡಬೇಕಂತ ತೀರ್ಮಾನಿಸಲಾಗಿದೆ. ಈಗಾಗಲೇ ಅದು ಸ್ವಚ್ಛತೆಯನ್ನು ಹೇಗೆ ಕಾಪಾಡಬೇಕು, ಸ್ಟೇಜ್ ಅಲಂಕಾರ ಹೇಗೆ ಮಾಡಬೇಕು, ಇವತ್ತು ವಿಶೇಷವಾಗಿ ಸ್ವತಂತ್ರ ಹೋರಾಟಗಾರರನ್ನ ನೆನೆಸ್ಕೊಂಡು ಅವರಿಗೆ ಸನ್ಮಾನವನ್ನು ಮಾಡ್ತಿದ್ರಿ. ಈ ಸರಿ ವಿಭಿನ್ನವಾಗಿ ನಮ್ಮ ಗಡಿ ಕಾಯತಕ್ಕಂಥ ಯೋಧರು, ನಮ್ಮ ತಾಲೂಕಿನ ಯೋಧರು 25 ಜನ ಯೋಧರನ್ನ ಗುರುತಿಸಿ ಅವ್ರನ್ನ ಸನ್ಮಾನ ಮಾಡಬೇಕು. ಹಾಗೂ ನಮ್ಮ ತಾಲೂಕಿನಲ್ಲಿ ಕೆಲಸ ಮಾಡಿ ಬಿಟ್ಟೋಗಿರ್ತಕ್ಕಂಥ, ರಿಟೈರ್ಡ್ ಆಗಿರ್ತಕ್ಕಂಥ ಅಧಿಕಾರಿಗಳನ್ನ ಗಮನಿಸಿ ಅವರಿಗೆ ಸನ್ಮಾನ ಮಾಡ್ಬೇಕಂತ ಈ ಸಭೆಯಲ್ಲಿ ತೀರ್ಮಾನವಾಗಿದ್ದೀವಿ. ಈ ತೀರ್ಮಾನ ತಕ್ಕಂಗೆ ಎಲ್ಲ ಸಂಘದ ಅಧಿಕಾರಿಗಳು ಕೂಡ, ಅಂದ್ರೆ ನಮ್ಮ ಸಂಘದ ಪರಿವಾರದವರು ಹಾಗೂ ನಮ್ಮ ಕುಟುಂಬದ ಪರಿವಾರದವರು ಎಲ್ಲ ಸೇರಿ ತೀರ್ಮಾನಿಸಲಾಗಿದೆ. ನಾವು ಈ 4 ಹಬ್ಬಗಳನ್ನು ವಿಶೇಷವಾಗಿ ನಾವು ಕೂಡ ತೀರ್ಮಾನ ಮಾಡ್ಕೊಂಡಿದ್ವಿ. ಅದರಂತೆ 26ನೇ ತಾರೀಕು ಎಲ್ಲ ಸಾರ್ವಜನಿಕರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಕ್ಕಳ ಮನರಂಜನೆ ಕಾರ್ಯಕ್ರಮವನ್ನು ಕೂಡ ನಾವು ಒಂದು ಅದ್ಭುತವಾಗಿ ಆಚರಣೆ ಮಾಡಿದ್ವಿ. ಒಂದು 5ರಿಂದ ಒಂದು 10 ಸಾಂಗ್ಲ ವ್ಯವಸ್ಥೆ ಮಾಡಿ ನಮ್ಮ ಮಕ್ಕಳಿಂದನೇ ಕಾರ್ಯಕ್ರಮ ನಡೆಯಲಿ ಅನ್ನೋ ಕಾರಣಕ್ಕೋಸ್ಕರವಾಗಿ ನಾವೆಲ್ಲ ತೀರ್ಮಾನಿಸಿ ಎಲ್ಲ ತಾಲೂಕು ಮಟ್ಟ ಅಧಿಕಾರಿಗಳನ್ನ ಒಗ್ಗೂಡಿಸಿ ಈ ಕಾರ್ಯಕ್ರಮ ಮಾಡಲಿಕ್ಕೆ ನಾವೆಲ್ಲ ತೀರ್ಮಾನಿಸಲಾಗಿದೆ. ಇದರ ಉಸ್ತುವಾರಿಯನ್ನ ನಮ್ಮ ತಾಲೂಕು ದಂಡಾಧಿಕಾರಿಗಳು ಹಾಗೂ ತಾಲೂಕು ಇಒ ಮತ್ತು ನಮ್ಮ ಯಾರು BO ಅವರು ಮತ್ತು ನಮ್ಮ ಏನು ಪೌರಾಯುಕ್ತರು, ಸಾರಿ ಆಯುಕ್ತರು, ಕಮಿಷನರ್ ಅವರು ಕೂಡ ಇದನ್ನ ವಹಿಸ್ಕೊಂಡಿದ್ದಾರೆ. ಸೊ ಈ ಕಾರ್ಯಕ್ರಮವನ್ನ ಸಾರ್ವಜನಿಕರು ದಯವಿಟ್ಟು ಬಂದು ಈ ಕಾರ್ಯಕ್ರಮ ಯಶಸ್ವಿ ಮಾಡಬೇಕು, ದೇಶದ ಈ ಹಬ್ಬವನ್ನ ಎಲ್ಲರೂ ಯಶಸ್ವಿಗೊಳಿಸ್ಬೇಕಂತ ತಮ್ಮಲ್ಲಿ ಕೇಳ್ಕೊಂತೇನೆ. ಇವತ್ತು Independence Day and Republic Day ಅಂತಂದ್ರೆ ನಾವು ಕೂಡ ನಮ್ಮ ಮಕ್ಕಳ, ನಾವು ಕೂಡ ಮಕ್ಕಳಾಗಿದ್ದಾಗ ಕೂಡ ನಮ್ಗೆ ಬರ್ಫಿಯನ್ನು ಕೊಡ್ತಾ ಇದ್ರು. ನಾವೆಲ್ಲ ತುಂಬಾ ಸಂತೋಷ ಬೀಳ್ತಾ, ಬರ್ಫಿಗೋಸ್ಕರ ತುಂಬಾ ಸಂತೋಷ ಬೀಳ್ತಾ ಇದ್ವಿ, ತುಂಬಾ ಅದ್ಭುತವಾಗಿರ್ತಾ ಇತ್ತು. ಬಹುಶಃ ಇವಾಗ ಬರ್ತಾ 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 ಕಾಲಕ್ರಮೇಣ ಏನಾಗಿದೆ, ಕಮರ್ಷಿಯಲ್ ಆಗಿ ಕನ್ವರ್ಟ್ ಆಗಿದೆ. ಚಾಕ್ಲೇಟ್ ಇಶ್ಯೂ ಮಾಡೋದು ಅದು ಬೇರೆ ಬೇರೆ ಥರನೇ ಒಂದು ಇದಾಗಿದೆ. ಅದರಿಂದ ನಾನು ಶಾಸಕನಾಗಿ ಬಂದಾಗಿಂದ ಕೂಡ 2 ಇಂಡಿಪೆಂಡೆನ್ಸ್ ಡೇ ಮಾಡಿದ್ದೀನಿ, ಇದು 2ನೇ ರಿಪಬ್ಲಿಕ್ ಡೇ ಮಾಡ್ತಾ ಇದ್ವಿ. ಎಲ್ಲ ನನ್ನ ತಾಲೂಕು ಮಟ್ಟದ ಮಕ್ಕಳಿಗೂ, ಕಟ್ಟ ಕಡೆ ಊರು ಕೂಡ 50,000 ಮಕ್ಕಳಿಗೆ, ಇನ್ಕ್ಲೂಡಿಂಗ್ ನಮ್ಮ ಅಂಗನವಾಡಿ ಸೇರ್ಕೊಂಡು 50,000 ಮಕ್ಕಳಿಗೆ ನಾವೇ ಲಡ್ಡುನ ತಯಾರು ಮಾಡಿ ಎಲ್ಲ ಮಕ್ಕಳಿಗೂ ಒಂದ್ ದಿವಸ ಮುಂಚೆನೆ ಎಲ್ಲ ಮಕ್ಕಳಿಗೂ ಲಡ್ಡು ಕೊಡುವ ವ್ಯವಸ್ಥೆಯನ್ನು ಕೂಡ ನಮ್ಮ ಸಂಪ್ರದಾಯಕ್ಕೆ ಮಾಡ್ಕೊಂಡ್ ಬಂದಿದ್ವಿ.
ಒಂದು ವೇಳೆ ಯೋಚನೆ ಮಾಡಿ ತುಂಬಾ ಟಫ್ ಅನ್ಸುತ್ತೆ ಅದು, ಬಟ್ ಆದ್ರೂ ನನ್ನ ತಾಲೂಕು ಮಟ್ಟದ ಅಧಿಕಾರಿಗಳ ಸಹಾಯದಿಂದ ಇದನ್ನ ಕಾರ್ಯ ನಾವು ಮುಂದುವರ್ಸ್ಕೊಂಡ್ ಬಂದಿದ್ವಿ. ಅದೇ ಕಾರ್ಯವನ್ನ ಕೂಡ ಇದೇ ರಿಪಬ್ಲಿಕ್ ಡೇ ಕೂಡ ಎಲ್ಲಾ ತಾಲೂಕು ಮಟ್ಟದ ಮಕ್ಕಳು ಕೂಡ ಒಂದು ದೊಡ್ಡ ಮಟ್ಟದ ಲಾಡನ್ನ ತಯಾರು ಮಾಡಿ ನಾವು ಸಪ್ಲೈ ಮಾಡ್ತಕ್ಕಂಥ ತೀರ್ಮಾನವನ್ನ ಮಾಡಿದ್ವಿ. ಅದಕ್ಕೆ ಡಿಪಾರ್ಟ್ಮೆಂಟ್ ಕೂಡ ನಾವು ಅದನ್ನ ವಹಿಸಿದ್ವಿ. ಅದೇ ಕಾರ್ಯಕ್ರಮನ ಕೂಡ ನಾವು ಅದನ್ನ ಮುಂದುವರಿಸ್ತೀವಿ. ಎಲ್ಲಾ ಮಕ್ಕಳು ಇದನ್ನ ಸಿಹಿಯನ್ನ ತಿಂದು ಸಂತೋಷ ಬೀಳ್ಬೇಕಂತ ನಾನು.